ನಮ್ ಜೊತೆ avinash ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮಾಯಾಮೃಗ ಸೀರಿಯಲ್ ಬಳಿಕ ಈಗ 30 ವರ್ಷಗಳ ನಂತರ ಮತ್ತೆ ಸ್ಟಾರ್ ಸುವರ್ಣದ vasudevakutumbamದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಕೇಳ್ತಾ ಹೋಗೋಣ ಹೇಗಿದೆ ಏನು ಅಂತ. ಸರ್, 30 ವರ್ಷಗಳಾಯ್ತು ಅಂತ ಕೇಳ್ಪಟ್ವಿ, ಮತ್ತೆ ಕಿರುತೆರೆಗೆ ವಾಪಸ್ ಬಂದಿದ್ದೀರಾ, ಎಷ್ಟು ಖುಷಿ ಇದೆ?
ಖುಷಿ ಇದೆ. ಯಾಕೆಂದರೆ ಎಲ್ಲ ಕಡೆನೂ ನಟನೆ ಮಾಡೋದು ನಾನು. ಸಿನಿಮಾದಲ್ಲೂ ಆ್ಯಕ್ಟ್ ಮಾಡ್ತೀನಿ, ಸೀರಿಯಲಲ್ಲೂ ಆ್ಯಕ್ಟ್ ಮಾಡ್ತೀನಿ, ಅದ್ರಲ್ಲಿ ಯಾವುದೂ ಬದಲಾವಣೆ ಇರಲ್ವಲ್ಲ. ಸೊ ಹಾಗಾಗಿ ಎಲ್ಲ ಒಂದೇ ನನಗೆ. ಏನು ಅಂದರೆ ಕಿರುತೆರೆಯ ಫಾರ್ಮ್ಯಾಟ್ಗಳು ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ, ಅವರ ಸ್ಪೀಡ್ ಬೇರೆ ಥರ ಇರುತ್ತೆ, ಈ ಟೆಕ್ನಿಕಲ್ ವಿಚಾರಗಳು ಬೇರೆ ಥರ ಇರುತ್ತೆ. ಆದ್ದರಿಂದ ನನಗೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಬೇಕು. ಹಾಗಾಗಿ ಸ್ವಲ್ಪ ಕಷ್ಟಗಳಾಗುತ್ತೆ. ಬಟ್ ಒಟ್ಟಾರೆ ಇಡೀ ಟೀಮ್ ತುಂಬ ಚೆನ್ನಾಗಿದೆ. ನನ್ನ ಚಾನಲ್ನವರು ನನ್ನ ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನನಗೆ ಏನು ಬೇಕು ಎಲ್ಲವನ್ನು ಕೊಡ್ತಾ ಇದ್ದಾರೆ, ಎಲ್ಲ ಡಿಮಾಂಡ್ಸ್ಗಳನ್ನು ಮೀಟ್ ಮಾಡಿದ್ದಾರೆ, ಯಾವುದ್ರಲ್ಲೂ ತೊಂದರೆ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನನಗೆ ಏನು ಮಿಸ್ ಮಾಡ್ಕೊಳ್ತಾ ಇಲ್ಲ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ.
ಆಕ್ಚುಲ್ ಆಗಿ ಎಲ್ಲರಿಗೂ ಪ್ರೋಮೋ ನೋಡಿದಾಗ ಒಂದ್ ಸ್ವಲ್ಪ ಸರ್ಪ್ರೈಸ್ ಆಯ್ತು, ಮತ್ತೆ avinash ಅವರು ಟೆಲಿವಿಷನ್ಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ನಿಮ್ಮ ಹತ್ರ ಈ ಪಾತ್ರದ ಬಗ್ಗೆ ಹೇಳ್ದಾಗ ಒಪ್ಕೊಳ್ಳೋದಕ್ಕೆ ಏನಾದ್ರೂ ಕಾರಣಗಳಿತ್ತಾ?
ಒಪ್ಕೊಳ್ಳೋದಕ್ಕೆ ಕಾರಣ ಅಂದಾಗ ಆ ಥರದ್ದಿಗೆ ಒಂದು ಪಾತ್ರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಜೊತೆಗೆ ಒಂದು ಕ್ಯಾಮಿಯೋ ರೋಲ್ ಆ್ಯಕ್ಚುಲ್ ಆಗಿದ್ದು ಹೇಳ್ಬೇಕು ಅಂದರೆ. ಹಾಗಾಗಿ ನನಗೆ ಹೆಚ್ಚಿಗೆ ಬರ್ಡನ್ ಆಗೋದಿಲ್ಲ, ನನ್ನ ಸಿನಿಮಾಗಳಿಗೆ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ನಾನು ಸಿನಿಮಾಗಳ ಶೂಟಿಂಗ್ ಮಧ್ಯೆ ಅದಕ್ಕೆ ಡೇಟ್ ಕೊಡಬೇಕು. ಜೊತೆಗೆ ನನಗೆ ನನ್ನದೇ ಆದಂಥ ಒಂದು ನನಗೆ ಸಿನಿಮಾದಲ್ಲಿ ಕೊಡುವಂಥ ರೆಮ್ಯುನರೇಷನ್ ಆಗಲಿ ಅಥವಾ ನನಗೆ ಕೊಡೋ ಫೆಸಿಲಿಟೀಸಲ್ಲಾಗಲಿ ಅದನ್ನೇ ಡಿಮಾಂಡ್ ಮಾಡಿದಾಗ ಚಾನಲ್ಗಳಲ್ಲಿ ಕೊಡೋದಕ್ಕೆ ಕಷ್ಟ ಆಗ್ಬೋದು. ಸರಿ ಸರಿ, ಅವ್ರಿಗೆ ಅದನ್ನು ಮೀಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದರಿಂದ ತೊಂದರೆಗಳಾಗುತ್ತೆ. ಬಟ್ ಇದನ್ನ ಅವರಿಗೆ ಮುಂದೆ ಇಟ್ಟಾಗ ಅವ್ರು ಎರಡನೇ ಯೋಚನೆ ಮಾಡ್ದೇ ಓಕೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಸಿನಿಮಾದ ಯಾವುದನ್ನು ಇಲ್ಲಿ ಮಿಸ್ ಮಾಡ್ಕೋತಾ ಇಲ್ಲ. ಆ್ಯಕ್ಟಿಂಗ್ ಅದೇ ತಾನೆ, ಸೊ ಮಿಕ್ಕಿದ್ದೇ ಮಿಸ್ ಮಾಡ್ಕೊಳ್ಳೋದು ಯಾವಾಗಲೂ. ಸೊ ಅವೆಲ್ಲ ಸಿಕ್ಕಾಗ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಮಾಳವಿಕಾ ಮೇಡಮ್ ರಿಯಾಕ್ಷನ್ ಹೇಗಿತ್ತು ಮತ್ತೆ ಸೀರಿಯಲ್ ಅಲ್ಲಿ ಕಾಣಿಸ್ಕೊಂಡು?
ಅವಳು ಮಾಡು ಅಂದ್ಲು, ನೀನು ಡಿಮಾಂಡ್ಸ್ ಎಲ್ಲ ಒಪ್ಕೊಂಡ್ರೆ ಮಾಡು, ಪರವಾಗಿಲ್ಲ, ಏನು ಪರವಾಗಿಲ್ಲ, ಅಪರೂಪಕ್ಕೆ ಒಂದು ಮಾಡಿದ್ರೆ ಏನಾಗುತ್ತೆ ನಿನಗೆ, ಚೆನ್ನಾಗಿರುತ್ತೆ, ಭಾಳ ಪಾಪ್ಯುಲರ್ ಮೀಡಿಯಾ ನಿನಗೆ ಗೊತ್ತಿಲ್ಲ ಅದು. ಅವಳು ಸೀರಿಯಲ್ ತುಂಬ ಮಾಡ್ತಾಳಲ್ಲ, ಹಾಗಾಗಿ ನನಗೆ ಆಯಿತು ಒಂದು ಪ್ರಯತ್ನ ಮಾಡೋಣ. ಅದೇ ಹೇಳಿದ್ನಲ್ಲ, ರಂಗಭೂಮಿಲಿ ಮಾಡಾಯಿತು, ಸಿನಿಮಾದಲ್ಲಿ ಮಾಡಾಯಿತು, ಇದು ತುಂಬ ವರ್ಷಗಳಾಗಿದೆ, ನೋಡೋಣ ಹೇಗಿರುತ್ತೆ ಅಂತ ಮಾಡೋಣ ಒಂದು ಒಪ್ಕೊಂಡೆ.
ಸರ್, ಈಗ ಎಲ್ರಿಗೂ avinash ಅಂತಂದ್ರೆ ಫಸ್ಟ್ ಸೀರಿಯಲ್ಲೇ ನೆನಪಾಗತ್ತೆ, ಮಾಯಾಮೃಗ. ಸೊ ಅಲ್ಲಿಂದ ಶುರುವಾದಂತಹ ಜರ್ನಿ ಇವತ್ತು ಅನೇಕ ಭಾಷೆಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ, ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ, ತುಂಬಾ ಬ್ಯುಸಿ ಇದ್ದೀರಾ ಸಿನಿಮಾಗಳಲ್ಲಿ ಅಂತ ಕೂಡ ಕೇಳ್ಪಟ್ವಿ. ಹೇಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಎಲ್ಲದನ್ನು?
ಸಿನಿಮಾಗಳಿಗೆ ತೊಂದರೆ ಆಗೋದು ನನಗೆ. ಈ ಸೀರಿಯಲ್ಗಳಿಗೆ ನಾನು ಪಾಪ ತುಂಬ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ. ಅಂದರೆ ನನ್ನ ಡೇಟ್ ನೋಡಿಕೊಂಡು ಶೂಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ನನಗೇನು ತೊಂದರೆ ಆಗ್ತಿಲ್ಲ. ಹಾಗೆ ಹೆಚ್ಚು ದಿನಗಳು ಕೊಡದೇ ಇರೋದ್ರಿಂದ ನಾನು ಸಿನಿಮಾಗೆ ಡೇಟ್ ಏನು ಕೊಡ್ತೀನೋ ಅದೇ ರೀತಿ ಇಲ್ಲೂ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಕೊಟ್ಟಾಗ ಪಾಪ ಎಲ್ಲ ಕಲಾವಿದರು ಕೋಪರೇಟ್ ಮಾಡ್ತಾ ಇದ್ದಾರೆ.
ಈಗ 4 ಜನ ಹೆಣ್ಮಕ್ಳಿರುವಂತಹ ಸೀರಿಯಲ್ಲು ಅಂದ್ರೆ ಬರೀ ಹೆಣ್ಮಕ್ಳೇ ತುಂಬಿಕೊಂಡಿದ್ದಾರೆ ನಿಮ್ ಸುತ್ತಮುತ್ತ. ತಾಯಿ ಪಾತ್ರದಲ್ಲಿ ಮಾಲತಿ ಅವರಿದ್ದಾರೆ, ಅಂಜಲಿ ಅವರಿದ್ದಾರೆ.
ಇದ್ದಾರೆ. ಈ ನಾಲ್ಕು ಜನ ಮಕ್ಕಳು ಬಹಳ ಇಷ್ಟ ಆದ್ರು ನನಗೆ. ಅರ್ಧ ಆಕ್ಚುಲ್ ಆಗಿ ನನಗೆ ಖುಷಿಯಾಗಿ ಸೆಟ್ಗೆ ಹೋಗೋದಕ್ಕೆ ಆ ಮಕ್ಕಳೇ ಕಾರಣ. ನಾಲ್ಕು ಜನ ಬಹಳ ಇನ್ನೋಸೆಂಟ್ ಮಕ್ಕಳು. ಆಕ್ಚುಲಾಗಿ ಅವರು ಆಕ್ಟರ್ಗಿಂತ ನನಗೆ ಮಕ್ಕಳು ಅಂತಾನೆ ಅನ್ಸುತ್ತೆ. ಯಾಕೆಂದ್ರೆ ಅವ್ರು ಎಷ್ಟು ಇದಾಗಿದ್ದಾರೆ ಅಂತಂದ್ರೆ, ಅವರು ನಿಜ ಶೂಟಿಂಗಲ್ಲಿ ಕೂಡ ನನ್ನ they treat me like their own father. ಅಂದ್ರೆ ಹಂಗೆ ನಂಬ್ಕೊಂಡಿದ್ದಾರೆ ಅನ್ಸುತ್ತೆ, ಅಷ್ಟು ಪ್ರೀತಿ ಮಾಡ್ತಾರೆ ನನ್ನ. ಹಾಗಾಗಿ ಸೆಟ್ಗೆ ಹೋಗೋದಕ್ಕೆ ಒಂದು ಖುಷಿ ನನಗೆ ಮಕ್ಕಳನ್ನ ನೋಡ್ತಾ ಇದ್ರೆ. I am really enjoying the show.
ಹಾಗೆ ಮಾಲತಿ ಅಮ್ಮ ಹೇಳ್ತಾ ಇದ್ರು, ನಂದು avinash ಅವ್ರದ್ದು ತುಂಬಾ ದಿನಗಳ ಸಂಬಂಧ ಅಂತ ಹೇಳಿ, ಸುಧೀರ್ ಅವ್ರ ಕಾಲದಿಂದನೂ ಅಂತ ಹೇಳಿ. ಸೊ ಹೇಳಿ, ಅವರ ಜೊತೆ ಬಾಂಧವ್ಯ ಹೇಗಿದೆ?
ಸುಧೀರ್ ಅವ್ರ ಜೊತೆ ಇತ್ತು, ಸುಧೀರ್ ಅವ್ರ ಜೊತೆ ಆಕ್ಟ್ ಮಾಡ್ತಿರ್ಬೇಕಾದ್ರೆ ನೋಡ್ತಾ ಇದ್ದೆ. ಆಮೇಲೆ ಅವ್ರ ಮಗ ತರುಣ್ ಅವ್ರ ಸಿನಿಮಾಗಳಲ್ಲಿ ಮಾಡಿದ್ದೀನಿ, ನಂದಕಿಶೋರ್ ಸಿನಿಮಾಗಳಲ್ಲಿ ಮಾಡಿದ್ದೀನಿ. ತರುಣ್ ಅವರ ಜೊತೆ ನಾನು ಅವ್ರ ಇಡೀ ಫ್ಯಾಮಿಲಿ ನನಗೊಂಥರ ತೀರಾ ಹತ್ತಿರವಾದ ಫ್ಯಾಮಿಲಿ. ಭಾಳ ಭಾಳ ಹಳೆ ಇದು ನನಗೆ. ಮಗ ಅಪಾರವಾದ ಜೊತೆಗೆ ರಂಗಭೂಮಿ ನಟರು ಅವರು, ಅದ್ಭುತವಾದ ನಟರು. ಸೊ ಮೊದಲಿಂದ ಗೌರವ ಜೊತೆಗೆ ನಾನು ಅವ್ರನ್ನ ನಿಜವಾಗ್ಲೂ ಅಮ್ಮನ್ ಥರನೇ ಟ್ರೀಟ್ ಮಾಡ್ತೀನಿ. ಒಂಥರ ಆ ಥರವಾದ ಗೌರವ ಇದೆ. ಇಡೀ ಫ್ಯಾಮಿಲಿ ಸಿನಿಮಾಗೋಸ್ಕರ ಮುಡುಪಾಕಿಟ್ಟವರು. ಅವರು ಇನ್ನೂ ಆ್ಯಕ್ಟ್ ಮಾಡ್ತಾರೆ, ಬಣ್ಣ ಹತ್ತಾರೆ. ಅವರ ಸುಧೀರ್ ಅವರು ಹಾಗೆ ಇದ್ರು ಇಡೀ ಸಿನಿಮಾಕ್ಕೆ. ಮಕ್ಕಳು ಕೂಡ ಸಿನಿಮಾಗೋಸ್ಕರನೇ ಇದ್ದಾರೆ. ಇಡೀ ಫ್ಯಾಮಿಲಿ ಸಿನಿಮಾದಲ್ಲೇ ಇರೋದ್ರಿಂದ ತುಂಬಾ ನನಗೆ ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ, ಅಪಾರವಾದ ಪ್ರೀತಿ ಕೂಡ ಇದೆ.
ಸರಿ, ಈಗ ನಿಮ್ಗೆ ಪ್ರಶ್ನೆ ಕೇಳೋದು ಸೂಕ್ತ ಅಂತ ಅನ್ಸುತ್ತೆ. ಮೊನ್ನೆ ಅಷ್ಟೇ ಸೈಮಾ ಅವಾರ್ಡ್ಸ್ ನಡೀತು. ಅವಾಗ duniyavijay ಅವರು ಒಂದು ಹೇಳ್ತಾರೆ, ನಮ್ಮ ಕನ್ನಡಕ್ಕೆ ಸಿಗ್ಬೇಕಾಗಿರುವಂತಹ ಗೌರವ ಸಿಗ್ತಾ ಇಲ್ಲ ಅಂತ ಹೇಳಿ. ನೀವು ಎಲ್ಲಾ ಭಾಷೆಗಳಲ್ಲೂ ಕಾಣಿಸ್ಕೊಂಡಿದ್ದೀರಾ, ಸೈಮಾ ಅವಾರ್ಡ್ಸ್ ಫಂಕ್ಷನ್ಸಿಗೆ ಹೋಗ್ತಿರ್ತೀರಾ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ?
ಇಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ, ತಪ್ಪೇ ಇಲ್ಲ. ಹೌದು, ಯಾಕೆಂದ್ರೆ ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಯಾವುದಕ್ಕೂ ಕಡಿಮೆ ಇಲ್ಲ. ಎಲ್ಲ ಒಂದ್ ಕಡೆ ಹೋದಾಗ, ಯಾಕೆಂದ್ರೆ ಅವ್ರಿಗೆ ಗೊತ್ತು, ಅಲ್ಲಿ ಹೋಗಿ ಅವಾರ್ಡ್ ತೊಗೊಳಕ್ ಹೋದಾಗ ಅವರಿಗೆ ತಮಗೆ ಗೌರವ ಕೊಡ್ತಾ ಇಲ್ಲ ಅಂತ ಅನ್ಸಿದ್ರೆ ನ್ಯಾಚುರಲ್ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಕೊಡ್ತಿದ್ರೆ ಯಾಕೆ ರಿಯಾಕ್ಟ್ ಮಾಡ್ತಾ ಇದ್ರು? ಗೌರವ ಕೊಟ್ಟಿದ್ರೆ ಈ ಪ್ರಶ್ನೆನೇ ಬರ್ತಾ ಇರ್ಲಿಲ್ವಲ್ಲ. ಸೊ ಗೌರವ ಕೊಡದೇ ಇರೋದ್ರಿಂದಾನೇ ಈ ಥರದ ಸಿಟ್ಟು ಮಾಡ್ಕೊಂಡಿದ್ದಾರೆ, ಹಾಗೆ ಅವ್ರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. I think is absolutely right. ನಾನು ಕಂಪ್ಲೀಟಾಗಿ ಸಪೋರ್ಟ್ ಮಾಡ್ತೀನಿ ಅವ್ರನ್ನ. ನಮ್ಮ ಕನ್ನಡ ಚಿತ್ರರಂಗ ಇವತ್ತು ತುಂಬಾ ದೊಡ್ಡದಾಗಿ ಬೆಳೆದಿದೆ ರೀ.
ನಾವು KGF ಕೊಟ್ಟಿದ್ದೀವಿ, ಕಾಂತಾರ ಕೊಟ್ಟಿದ್ದೀವಿ, ಇವತ್ತು ಸು ಫ್ರಮ್ ಸೋ ಎಲ್ಲ ಕಡೆನೂ ಇದಾವು. ಸೊ ನಾವು ಒಬ್ಬ ಯಶನ್ ಕ್ರಿಯೇಟ್ ಮಾಡಿದ್ದೀವಿ, ಒಬ್ಬ ಸುದೀಪ್ ಅವ್ರನ್ನ ಕ್ರಿಯೇಟ್ ಮಾಡಿದ್ದೀವಿ. ನಾವು ಒಂದು ರಾಜ್ಕುಮಾರ್ ಫ್ಯಾಮಿಲಿ ಇದೆ, ಶಿವಣ್ಣ ಇದ್ದಾನೆ, ಅಪ್ಪು ಇದ್ದರು, ಎಲ್ಲರೂ ಇದೆ. ನಾವು ತುಂಬ ದೊಡ್ಡದಾಗಿ ಬೆಳೆದಿದ್ದೀವಿ, ನಾವು ಯಾರಿಗೂ ಕಡಿಮೆ ಇಲ್ಲ. ನಮ್ಮನ್ನ ಕೀಳಾಗಿ ನೋಡ್ತೀನಿ ಅಂತ ಫೀಲಿಂಗ್ ಆದರೆ ನಾವು ಅಲ್ಲಿ ಇರಬಾರ್ದು. ಅವ್ರು ಹೇಳಿದ್ರು ಈ ಥರ ಆದರೆ ನೆಕ್ಸ್ಟ್ ಇಯರ್ ನಾವು ಬರೋದಿಲ್ಲ ಅಂತ. I completely endorse him, is right. ಹೋಗ್ಬಾರ್ದು ನಾವು ಅಷ್ಟು.
ಸರ್, ಹಾಗೆ ಈಗ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಎಲ್ಲ ಸಿನಿಮಾಗಳಲ್ಲಿ ನೀವು ಬ್ಯುಸಿ ಇದ್ದೀರಾ, ಯಾವೆಲ್ಲ ಈಗ ಪ್ರೆಸೆಂಟ್ ರಿಲೀಸಿಗೆ ರೆಡಿ ಇದೆ ಅನ್ನೋದು?
ಗೊತ್ತಿಲ್ಲ ಯಾವ್ದು ರಿಲೀಸ್ ಆಗುತ್ತೆ. ರಿಲೀಸ್ ಈಗ ಉಪೇಂದ್ರ ಶೂಟಿಂಗ್ ನಡೀತಾ ಇದೆ. ನಾಗ ಉಪೇಂದ್ರ ಅವ್ರದ್ದು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
Next level.
ಆ?
Next level.
ಈಗ ಉಪೇಂದ್ರ ಅವ್ರ ಜೊತೆ ಇದು ಯಾವ್ದೋ ಸಿನಿಮಾ, ಅದು ಹೆಸರೇ ಮರ್ತೋಯ್ತು ನನಗೆ. ನಮ್ಮ
Next level ಅಥವಾ ತರುಣ್ ಪ್ರೊಡ್ಯೂಸರ್ ಪ್ರೊಡಕ್ಷನ್?
ಅದು ಮಾಡ್ತಾ ಇದ್ದೀನಿ, ಬಟ್ ಈಗ ಶೂಟಿಂಗ್ ಮಾಡ್ತಾ ಇದ್ದೀವಿ. ನಾಗಣ್ಣ ಅವ್ರದ್ದು ಒಂದು ಪಿಕ್ಚರ್, ಉಪೇಂದ್ರ ಆಕ್ಟ್ ಮಾಡ್ತಾ ಇದ್ದಾರೆ. 45 ಶೂಟಿಂಗ್ ರೆಡಿ ಆಗೋಯ್ತು, ರೆಡಿ ಈಗ ಶೂಟಿಂಗ್ ನಡೀತಾ ಇದೆ ಅದು. ಹಾಗೆ ನಮ್ಮ PC Shekhar cinema ನಡೀತಾ ಇದೆ. ಹಾಗೆ ನಮ್ಮ ರಮೇಶ್ ಅರವಿಂದ್ ಸಿನಿಮಾ ಮುಗಿಸ್ದೆ. ಆಮೇಲೆ ಈಗ ಮತ್ತೆ ನಮ್ಮ ಋಷಭ್ ಶೆಟ್ಟಿ ಟೀಮ್ ಅವರು ಒಂದು ಮಾಡ್ತಾ ಇದ್ದಾರೆ ಹೊನ್ನಾವರದಲ್ಲಿ. ಆ ಶೂಟಿಂಗ್ ಮುಗಿಸ್ಕೊಂಡು ಬಂದೆ. ಈಗ ಮತ್ತೆ ಹೋಗ್ಬೇಕು, ಇನ್ನೊಂದು ಸಿನಿಮಾಗೆ ಶೂಟಿಂಗ್ ಹೋಗ್ಬೇಕು ನಾನು. ನಡೀತಾ ಇದೆ. ತಮಿಳ್ ಸಿನಿಮಾ ಮಾಡ್ಕೊಂಡ್ ಬಂದೆ, ಸರ್ದಾರ್ ಅಂತ. ನಮ್ಮ ಕಾರ್ತಿ ಸಿನಿಮಾ ಮುಗಿಸ್ಕೊಂಡು ಬಂದೆ. ಈಗ ನಾ ಡಬ್ಬಿಂಗ್ ಹೋಗ್ಬೇಕು. ವಿಷ್ಣು ವಿಶಾಲ್ ಅಂತ ಒಬ್ಬ ತಮಿಳ್ ಆಕ್ಟರ್ ಇದ್ದಾನೆ, ಅವನ ಸಿನಿಮಾ ಮಾಡಿದ್ದೀವಿ ಅದನ್ನು, ಅದಕ್ಕೆ ಡಬ್ಬಿಂಗ್ ಹೋಗ್ಬೇಕು ನಾನು. ಈಗ ರವಿ ತೇಜ ಸಿನಿಮಾ ಮಾಡ್ತಾ ಇದ್ದೀನಿ ತೆಲುಗುನಲ್ಲಿ, ಅದಕ್ಕೊಂದಕ್ಕೆ ಹೋಗ್ಬೇಕು. ನಡೀತಾ ಇದೆ ಶೂಟಿಂಗ್.
ಸರ್, ಹಾಗೆ ನೀವು darshan ಸರ್ ಅವ್ರಿಗೆ ತುಂಬಾ ಸಿನಿಮಾಗಳಲ್ಲಿ ಅಂದ್ರೆ ಅವ್ರ ಜೊತೆ ಸಾಥ್ ಕೊಟ್ಟು ಅಭಿನಯ ಕೂಡ ಮಾಡಿದೀರಾ. ಸೊ ಒಂದು ಪ್ರಶ್ನೆ ಅವ್ರ ಬಗ್ಗೆ ಕೇಳೋದಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಹೇಳ್ಬೋದು. ನಂಗೆ ಗೊತ್ತಿಲ್ಲ ಕರೆಕ್ಟೋ ಅಲ್ವೋ, ನಿಮ್ಗೆ ಹೇಳ್ಬೇಕಂತ ಇದೆಯೋ ಇಲ್ವೋ, ಬಟ್ ಏನಾದ್ರೂ ಹೇಳ್ತೀರಾ ಅವ್ರ ಬಗ್ಗೆ? ಲೈಕ್ ಸದ್ಯ ಅವರು ಮತ್ತೆ ಜೈಲ್ ಸೇರಿದ್ದಾರೆ.
ಬೇಜಾರಾಗಿದೆ, ನಾವು ಬೇಗ ಅವ್ರು ಆಚೆಗೆ ಬರಲಿ ಅಂತ ಕೇಳ್ಕೊಳ್ತೀವಿ ಅಷ್ಟೇ. ತೊಂದರೆ ಇಂಡಸ್ಟ್ರಿಗೆ ತುಂಬ ಹೊಡೆತ ಬಿದ್ದಿದೆ ಅವ್ರು ಇಲ್ಲದೆ ಇರೋದ್ರಿಂದ. ಎಲ್ಲರೂ ಕೇಳ್ಕೊಳ್ಳೋ ಹಾಗೆ ನಾವು ಅವರು ಆದಷ್ಟು ಬೇಗ ಹೊರಗಡೆ ಬರಲಿ, ಸಿನಿಮಾಗಳನ್ನು ಮಾಡಲಿ. ಅವರಿದ್ದರೆ, ಅವ್ರು ಸಿನಿಮಾ ಮಾಡಿದ್ರೆ ದೊಡ್ಡ ಸಿನಿಮಾಗಳಾಗತ್ತೆ, ಎಲ್ಲರಿಗೂ ಕೆಲಸ ಸಿಗುತ್ತೆ, ಚಿತ್ರರಂಗಕ್ಕೆ ಸಹಾಯ ಆಗುತ್ತೆ. ಸೊ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ಕೇಳ್ಕೊಳ್ತೀವಿ.
ಈಗ ವಸುದೇವ ಕುಟುಂಬ ಬಿಟ್ಟು ಬೇರೆ ಸೀರಿಯಲ್ಗಳಲ್ಲೂ ಕಾಣಿಸ್ಕೊಳ್ಳುವಂತಹ ಪ್ಲಾನ್ ಏನಾದ್ರೂ ಇದೆಯಾ ಅಥವಾ?
ಸದ್ಯಕ್ಕಂತೂ ಆ ಥರ ಏನು ಯೋಚನೆ ಮಾಡಿಲ್ಲ. ಇದೊಂದು ಮಾಡಿ ಮುಗಿಸ್ತೀನಿ, ಆಮೇಲೆ ನೋಡೋಣ ಮಿಕ್ಕಿದ್ದು. ಈಗ ನನಗೆ ಸಮಯ ಬೇಕು, ಜೊತೆಗೆ ನಾನು ಆ ಥರ ಉದ್ದಕ್ಕೆ ವರ್ಷಗಟ್ಟಲೆ ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಮಾಳ್ವಿಕಾ ಅವ್ರದ್ದು ನಿಮ್ದು ಕಾಂಬಿನೇಷನ್ ನೋಡ್ಬೋದಾ ನಾವು ಅನ್ನೋದು?
ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ ನನಗೆ.
ಬಂದ್ರೆ
ನಾನು ಸೀರಿಯಲ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ ಸದ್ಯಕ್ಕೆ, ನೋಡೋಣ, ಗೊತ್ತಿಲ್ಲ ನನಗೆ. ನನಗೆ ಈ ಥರ ಕ್ಯಾಮಿಯೋ ರೋಲ್ ಸಿಕ್ಕರೆ ಮಾಡ್ಬೋದೇ ಹೊರತು ಯಾವೆಲ್ಲರೂ. ಜೊತೆಗೆ ನನ್ನ ಡಿಮಾಂಡ್ಸ್ಗಳಿಗೆ ಮೀಟ್ ಮಾಡುವಂಥ ವ್ಯಕ್ತಿಗೂ ಸಿಗಬೇಕು. ಅವ್ರು ತುಂಬ ಬರ್ಡನ್ ಆದರೆ ಕಷ್ಟ ಆಗುತ್ತೆ ಅವ್ರಿಗೆ. ಸೊ ಅವೆಲ್ಲ ಇರ್ತದೆ. ಸದ್ಯಕ್ಕೆ ಸಿನಿಮಾಗಳಲ್ಲಿ ಬ್ಯುಸಿ ಇರೋದು, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾನು ಸದ್ಯಕ್ಕೆ.
Thank you sir, thank you so much. ನೋಡಿದ್ರಲ್ಲ, ಇದಾಗಿತ್ತು avinash ಸರ್ ಅವರ ಮಾತು. ನೋಡ್ತಾ ಇರಿ guarantee news. Camera person Rupesh ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.